ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ಮುಖ್ಯವಾಗಿ ಸೆಪ್ಟೆಂಬರ್ 7ರಂದು ಆಗಿರುವಂತಹ ಚಂದ್ರಗ್ರಹಣ, ರಾಹುಗ್ರಸ್ತ ಚಂದ್ರಗ್ರಹಣದಿಂದ ಕೆಲವೊಂದು ದ್ವಾದಶ ರಾಶಿಗಳಲ್ಲಿ ಕೆಲವೊಂದು ರಾಶಿಗಳಿಗೆ ಉತ್ತಮ ಫಲಗಳು, ಕೆಲವೊಂದು ರಾಶಿಗಳಿಗೆ ಮಾಧ್ಯಮ ಫಲಗಳು, ಕೆಲವೊಂದು ರಾಶಿಗಳಿಗೆ ದೋಷಗಳನ್ನು ಉಂಟು ಮಾಡ್ತಾ ಇದೆ ಈ ಗ್ರಹಣ. ಅಂದರೆ ಮುಖ್ಯವಾಗಿ ಒಂದು ಚಂದ್ರಗ್ರಹಣ ಅಂತ ಬಂದಾಗ ಪರಿಹಾರಗಳನ್ನು ಮಾಡುತ್ತಾ ಆ ದೋಷಗಳನ್ನು ಕಡಿಮೆ ಮಾಡೋದಕ್ಕೆ ಪ್ರಯತ್ನ ಮಾಡಬೇಕಾಗಿರುತ್ತೆ ಈ ದ್ವಾದಶ ರಾಶಿಗಳಲ್ಲಿ ಜನಿಸಿರುವಂತಹ ವ್ಯಕ್ತಿಗಳು. ಆದರೂ ಕೂಡ 3 ತಿಂಗಳ ಕಾಲ ಕೆಲವೊಂದು ರಾಶಿಗಳಿಗೆ ಈ ಗ್ರಹಣದ ಪ್ರಭಾವ ಅನ್ನೋದು ಪ್ರತ್ಯಕ್ಷವಾಗಿಯೋ ಪರೋಕ್ಷವಾಗಿಯೋ ಅವರ ಜೀವನದಲ್ಲಿ, ಅವರ ವೈಯಕ್ತಿಕ ಜೀವನದಲ್ಲಾಗಿರಬಹುದು, ವೃತ್ತಿಪರ ಜೀವನದಲ್ಲಾಗಿರಬಹುದು, ವೃತ್ತಿ ಉದ್ಯೋಗಗಳಲ್ಲಾಗಿರಬಹುದು, ಹಣಕಾಸಿನ ವ್ಯವಹಾರಗಳಲ್ಲಾಗಿರ್ಬೋದು, ತಮ್ಮ ಫಲಗಳನ್ನು ನೀಡ್ತಾ ಇರುತ್ತೆ. ಆದರೆ ಮುಖ್ಯವಾಗಿ ಕನ್ಯಾ ರಾಶಿಯವರಿಗೆ ಈ ಅಂದರೆ ಸಂಭವಿಸುವಂತಹ ಈ ಗ್ರಹಣದ ಪ್ರಭಾವದಿಂದ ಯಾವ ರೀತಿ ಫಲಗಳಿರುತ್ತೆ, ಇವರ ಜೀವನದಲ್ಲಿ ಯಾರಾದರೂ ಒಬ್ಬ ವ್ಯಕ್ತಿ ಬಂದು ಮುಖ್ಯವಾಗಿರುವಂತಹ ಪವಾಡಗಳು ಮಾಡ್ತಾರಾ ಅನ್ನುವಂತಹ ವಿಷಯಗಳನ್ನು ತುಂಬ ಆಸಕ್ತಿಯಿಂದ ಈ ವಿಡಿಯೋದಿಂದ ನಿಮ್ಮೊಂದಿಗೆ ಹಂಚಿಕೊಳ್ಳೋದಕ್ಕೆ ಒಂದು ಅದ್ಭುತವಾಗಿರುವಂಥ ಸಂತೋಷದಿಂದ ನಿಮ್ಮೊಂದಿಗೆ ಹಂಚ್ಕೊಳ್ತಾ ಇದ್ದೇನೆ. ಈ ದಿನ ಕನ್ಯಾ ರಾಶಿಯವರ ಫಲಗಳನ್ನು ತಿಳ್ಕೊಳ್ಳೋಕೆ ಮುಂಚೆ ಅವರ ಮನಸ್ಸನ್ನು ಸ್ವಲ್ಪ ಅರ್ಥ ಮಾಡ್ಕೊಳ್ಳೋದಕ್ಕೆ ನಾವು ಟ್ರೈ ಮಾಡೋಣ. ನಾನು ಅಂದರೆ ಪೂರ್ತಿಯಾಗಿ 100% ಹೇಳಿರುವಂತಹ ಲಕ್ಷಣಗಳು ಅವರ ಅನ್ವಯವಾಗುತ್ತೆ ಅಂತ ಹೇಳೋದಕ್ಕಿಂತ ಕೆಲವೊಂದು ಅವರು ಯೋಚನೆ ಮಾಡುವಂತಹ ವಿಧಾನ ಆಗಿರ್ಬೋದು, ಅವರು ಸರಿ ಮಾಡ್ಕೊಳ್ಬೇಕಾಗಿರುವಂತಹ ಕೆಲವೊಂದು ವಿಷಯಗಳಾಗಿರ್ಬೋದು ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡೋಣ. ಮುಖ್ಯವಾಗಿ ಈ ಕನ್ಯಾ ರಾಶಿಗೆ ರಾಶ್ಯಾಧಿಪತಿ ಬುಧ ಆಗಿರ್ತಾರೆ. ಬುಧ ಮಹಾಶಯ ಕನ್ಯಾ ರಾಶಿಯಲ್ಲಿ ಉಚ್ಚ ಸ್ಥಿತಿಯನ್ನು ಹೊಂದಿರುತ್ತಾರೆ. ಇವರ ವ್ಯಕ್ತಿತ್ವ ಪ್ರತ್ಯೇಕವಾಗಿರುವಂತಹ ಒಂದು ಸ್ವಭಾವ ಏನಪ್ಪ ಅಂದರೆ ಇವ್ರಿಗೆ ಯಾರೂ ಇಷ್ಟ ಆಗಲ್ಲ. ಅಂದರೆ ಜೀವನದಲ್ಲಿ ಕೆಲವೊಂದು ವ್ಯಕ್ತಿಗಳಲ್ಲಿ ಏನೋ ಒಂದು ಸಮಥಿಂಗ್ ಏನೋ ಯಾರಿಗೂ ಕಾಣಿಸ್ತಾ ಇರುವಂತಹ ಒಂದು ದೋಷ, ಒಂದು ತಪ್ಪುಗಳು ಇವರಿಗೆ ಕಾಣಿಸ್ತಾ ಇರುತ್ತೆ. ಅಂದರೆ ಮುಖ್ಯವಾಗಿ ಪ್ರತಿ ವಿಷಯವನ್ನು ತುಂಬ ಆಳವಾಗಿ ನೋಡುವುದರಿಂದ, ತುಂಬ ಡೀಪಾಗಿ ಅನಲೈಸ್ ಮಾಡೋದ್ರಿಂದ ಸಣ್ಣ ಪುಟ್ಟ ತಪ್ಪುಗಳು ಅಥವಾ ಆ ತಪ್ಪುಗಳನ್ನು ವಿಮರ್ಶೆ ಮಾಡುವಂತಹ ರೀತಿಯಲ್ಲಿ ಇವರು ಮನುಷ್ಯರಲ್ಲಾಗಿರಬಹುದು, ಮಾತನಾಡುವಂತಹ ಸಂದರ್ಭಗಳ ಕಮ್ಯುನಿಕೇಷನಲ್ಲಾಗಿರಬಹುದು, ಬಳಸುವಂತಹ ಪದಗಳಲ್ಲಾಗಿರಬಹುದು, ತುಂಬ ತಪ್ಪುಗಳನ್ನು ಕಂಡುಹಿಡಿತಿರ್ತಾರೆ.
ಈವನ್ ನಮ್ಮ ವಿಡಿಯೋಗಳು ಮಾಡುವಾಗ ಕೂಡ ತುಂಬ ಜನ ಕಮೆಂಟ್ ಮಾಡ್ತಾ ಇರ್ತಾರೆ. ಯಾಕೆಂದರೆ ಆ ಉಚ್ಚಾರಣೆ, ಆ ಪ್ರೊನೌನ್ಸಿಯೇಷನ್ ಅಲ್ಲ, ಈ ರೀತಿ ಇಲ್ಲ, ಈ ರೀತಿ ಮಾಡಬೇಕು. ಈ ಲಕ್ಷಣಗಳೆಲ್ಲ ಕೂಡ ನಾವು ಕನ್ಯಾ ರಾಶಿಯಲ್ಲಿ ತುಂಬ ನೋಡಬಹುದು. ಅಂದರೆ ಈ ರೀತಿ ಇದ್ದರೆ ಚೆನ್ನಾಗಿರ್ತಿತ್ತು, ಇನ್ನೂ ಸ್ವಲ್ಪ ಚೆನ್ನಾಗಿ ಇನ್ನೂ ಮಾಡಿದರೆ ಚೆನ್ನಾಗಿರ್ತಿತ್ತು, ಈ ಡಿಸೈನ್, ಈ ವಾಲ್ ಡಿಸೈನ್ ಈ ಕಡೆ ಇರಬೇಕಾಗಿತ್ತು, ಈ ರೀತಿ ಕೆಲವೊಂದು ವಿಷಯಗಳನ್ನು ತುಂಬ ಪರ್ಸನಲ್ಲಾಗಿ ಹೇಳ್ತಾ ಇರ್ತಾರೆ, ಅವರ ಅಭಿಪ್ರಾಯಗಳನ್ನು ಹೇಳ್ತಾ ಇರ್ತಾರೆ. ಬಟ್ ಆದಷ್ಟು ಇವರಿಗೆ ಮೆಚ್ಚಿಸುವಂತಹ, ಸಂತೃಪ್ತಿ ಮಾಡುವಂತಹ, ಕೆಲವೊಂದು ಇಷ್ಟವಾಗುವಂತಹ ವಿಷಯಗಳು ತುಂಬ ಕಮ್ಮಿ ಅಂತಲೇ ಹೇಳಬಹುದಾಗುತ್ತೆ. ಇನ್ನೊಂದು ಅದ್ಭುತವಾಗಿರುವಂತಹ ಒಂದು ಸಾಮರ್ಥ್ಯ ಅನ್ನೋ ಪ್ರತಿಭೆ ಅಂತ ಹೇಳಬಹುದು ಕನ್ಯಾ ರಾಶಿಯವರಿಗೆ. ಏನಪ್ಪ ಅಂದರೆ ಬೇರೆಯವರಿಗೆ ತುಂಬ ಇಂಪಾಸಿಬಲ್, ತುಂಬ ಕಷ್ಟತರವಾಗಿರುವಂತಹ, ಅಸಾಧ್ಯವಾಗಿರುವಂತಹ ಕೆಲಸಗಳನ್ನು ಕೂಡ ಇವರ ಕೈ ಹಿಡಿದು ತುಂಬ ಸುಲಭವಾಗಿ ಆ ವಿಷಯಗಳನ್ನು ಪೂರ್ತಿ ಮಾಡ್ತಾರೆ. ಅದ್ಭುತವಾಗಿರುವಂತಹ ಪರಿಜ್ಞಾನ, ಯೋಚನೆ ಸಾಮರ್ಥ್ಯ, ನಿರ್ಧಾರಗಳು ತಗೊಳ್ಳುವಂತಹ ಸಾಮರ್ಥ್ಯ ಇವರಲ್ಲಿ ನಾವು ಕಾಣಬಹುದು ಕನ್ಯಾ ರಾಶಿಯ ಜಾತಕಗಳಲ್ಲಿ. ಅಂದರೆ ಕೆಲವೊಂದು ಎಲ್ಲ ವಿಷಯಗಳು ಎಲ್ಲರಿಗೂ ಇಷ್ಟ ಆಗಬೇಕು ಅಂತೂ ಇಲ್ಲ, ಎಲ್ಲ ವಿಷಯಗಳು ಎಲ್ಲರಿಗೂ ಇಷ್ಟ ಆಗದೇ ಇರ್ಬೋದು. ಬಟ್ ಕನ್ಯಾ ರಾಶಿಯವರಿಗೆ ಒಂದು ಪ್ರತ್ಯೇಕವಾಗಿರುವಂತಹ ಗುಣ ಏನೆಂದರೆ ಒಂದು ಯುನೀಕ್ ಸ್ಟೈಲ್ ಇರುತ್ತೆ, ವಿಭಿನ್ನತೆ ಇರುತ್ತೆ, ಪ್ರತಿಯೊಂದರಲ್ಲಿ ಒಂದು ಹೊಸತನವನ್ನು, ನವೀನತೆಯನ್ನು, ಅನನ್ಯವಾಗಿರಬೇಕು ಅಂತ ಭಾವಿಸ್ತಾ ಇರ್ತಾರೆ ಕನ್ಯಾ ರಾಶಿಯವರು. ಪರ್ಫೆಕ್ಷನಿಸ್ಟ್ಗಳಂತ ಹೇಳ್ಬೋದು. ಪ್ರತಿಯೊಂದು ಇಷ್ಟು ಒಂದು ಅರ್ಧ ಸೆಂಟಿಮೀಟರ್ ಆ ಕಡೆ ಇರಬಾರ್ದು, ಒಂದು ಅರ್ಧ ಸೆಂಟಿಮೀಟರ್ ಈ ಕಡೆ ಇರಬಾರ್ದು, ಆ ರೀತಿ ಪರ್ಫೆಕ್ಷನಿಸಮ್. ಮಾತುಗಳಲ್ಲಿ ಪರ್ಫೆಕ್ಷನಿಸಮ್ ಇರಬೇಕು, ಹೇಳುವಂತಹ ವಿಷಯಗಳಲ್ಲಿ ಪರ್ಫೆಕ್ಷನಿಸಮ್ ಇರಬೇಕು, ಪ್ರತಿಯೊಂದರಲ್ಲಿ ಕೂಡ ಪರ್ಫೆಕ್ಷನಿಸಮ್ ಇರುತ್ತೆ. ಕೆಲವೊಂದು ಈಗ ಫಾರ್ ಎಕ್ಸಾಂಪಲ್ ಡ್ರೆಸ್ಸಿಂಗ್ ಸೆನ್ಸ್ ಅಂತ ಅಂದ್ಕೊಳ್ಳಿ, ಡ್ರೆಸ್ಸಿಂಗ್ ಸೆನ್ಸಲ್ಲಿ ಏನೋ ಸಮಥಿಂಗ್ ಆ ಟೈ ಹಾಕೋದಾಗಿರ್ಬೋದು, ಇನ್ಶರ್ಟ್ ಹಾಕೋದಾಗಿರ್ಬೋದು, ಕೆಲವೊಂದು ವ್ಯಕ್ತಿಗಳು ಸಮ್ ಮಿಸ್ಟೇಕ್ಸ್ ಎಲ್ಲರೂ ಸಾಮಾನ್ಯವಾಗಿ ಮಾಡ್ತಿರ್ತಾರೆ, ಬಟ್ ಈ ವ್ಯಕ್ತಿಗಳು ಮಾತ್ರ ಅದನ್ನೇ ನೋಡ್ತಿರ್ತಾರೆ. ಅಂದರೆ which means ಪ್ರತಿಯೊಂದು ವಿಷಯದಲ್ಲಿ, ವೇಷಭಾಷೆಗಳಲ್ಲಿ, ವೇಷಧಾರಣೆಯಲ್ಲಿ, ಮಾತುಗಳಲ್ಲಿ, ಪ್ರತಿಯೊಂದರಲ್ಲಿ ಪರ್ಫೆಕ್ಟ್ನೆಸ್ ಅನ್ನೋದು ಬಯಸುವಂತಹ ವ್ಯಕ್ತಿಗಳು ನಾವು ಕನ್ಯಾ ರಾಶಿಯಲ್ಲಿ ನೋಡಬಹುದು. ಸೆಲ್ಫ್ ಮ್ಯಾನೇಜ್ಮೆಂಟ್ ಇಶ್ಯೂಸ್ ಇರುತ್ತೆ ಇವರಲ್ಲಿ. ಅಂದರೆ ಯಾವುದಾದ್ರೂ ಒಂದು ಕೆಲವೊಂದು ಅಂದರೆ ಆ ಪರಿಸ್ಥಿತಿಗೆ ತಕ್ಕಂತೆ, ಆ ಸಂದರ್ಭಕ್ಕೆ ತಕ್ಕಂತೆ ತಮ್ಮನ್ನು ತಾವು ಮೌಲ್ಡ್ ಮಾಡಿಕೊಳ್ಳುವಂತಹ, ಸರಿ ಮಾಡಿಕೊಳ್ಳುವಂತಹ, ಅಡ್ಜಸ್ಟ್ ಮಾಡಿಕೊಳ್ಳುವಂತಹ ಸ್ವಭಾವ. ಏನಾದರೂ ಒಂದು ಕೆಲಸ ಆರಂಭ ಪ್ರಯತ್ನ ಮಾಡಿದಾರಂದರೆ, ನಾವು ನಮ್ಮ ಹಿಸ್ಟ್ರಿಯಲ್ಲಿ ಈ ಏನಪ್ಪ ಅದು ಸ್ವಾತಂತ್ರ್ಯ ಚಳವಳಿಯಲ್ಲಿ ಒಂದು ಮಾತು ಬರುತ್ತೆ, ಏನದು?
ಮಾಡು ಅಥವಾ ಮಡಿ ಅನ್ನುವ ರೀತಿಯಲ್ಲಿ ಹೇಳ್ತಾ ಇರ್ತಾರೆ. ಅಂದರೆ do or die ಅನ್ನೋ ರೀತಿಯಲ್ಲಿ ಪ್ರಯತ್ನಗಳು ಮಾಡಿ ಆ ವಿಷಯಗಳನ್ನು ಸಂಪೂರ್ಣವಾಗಿ ಯಶಸ್ವಿ ಮಾಡೋವರೆಗೂ ನಿದ್ದೆ ಅನ್ನೋದಿರಲ್ಲ. ಅಪಾರವಾಗಿರುವಂತಹ ತಿಳುವಳಿಕೆ ಇರುತ್ತೆ, ವಿಶೇಷವಾಗಿರುವಂತಹ ನಾಲೆಡ್ಜ್, ವಿಶೇಷವಾಗಿರುವಂತಹ ಕಮ್ಯುನಿಕೇಷನ್ ಎಲ್ಲರನ್ನ ಹತ್ತಿರ ಸೆಳೆಯುತ್ತೆ. ಮತ್ತು ಈ ಕೆಲವೊಂದು ಹಣಕಾಸಿನ ವ್ಯವಹಾರಗಳಲ್ಲಿ ಪ್ರಾಫಿಟ್ ಆ್ಯಂಡ್ ಲಾಸಸ್ನ ಅನಲೈಸ್ ಮಾಡೋದರಲ್ಲಿ ಲಾಭಗಳನ್ನು ನಷ್ಟಗಳನ್ನು ಮುಂದೆ ಊಹೆ ಮಾಡಿ ಕೆಲವೊಂದು ವ್ಯಕ್ತಿಗಳಿಗೆ ಸಲಹೆ ನೀಡೋದ್ರಲ್ಲಿ ಅದ್ಭುತವಾಗಿರುವಂತಹ ಆರ್ಥಿಕ ಪರಿಜ್ಞಾನ, ಫಿನಾನ್ಷಿಯಲ್ ಮ್ಯಾನೇಜ್ಮೆಂಟ್ ಎಕ್ಸಲೆಂಟ್ ಆಗಿರುತ್ತೆ. ಫಿನಾನ್ಷಿಯಲಿ ಇವರು ತಗೊಳ್ಳುವಂತಹ ನಿರ್ಧಾರಗಳು ಅದ್ಭುತವಾಗಿರುತ್ತೆ. ಇವರ ಮುಖ್ಯವಾಗಿರುವಂತಹ ಜೀವನದಲ್ಲಿ ಕೆಲವೊಂದು ವಿಷಯಗಳೇನೆಂದರೆ ಅನುಭವದ ಮುಖಾಂತರ ಪಾಠಗಳನ್ನು ಕಲಿತು ಮಾಡಿರುವಂತಹ ತಪ್ಪುಗಳನ್ನು ಸರಿ ಮಾಡಿಕೊಳ್ಳುತ್ತಾ ಅವರ ವ್ಯಕ್ತಿತ್ವವನ್ನು, ಅವರ ವೃತ್ತಿಗಳಲ್ಲಿ, ಅವರ ಜೀವನವನ್ನು ಹಂತ ಹಂತವಾಗಿ ಅದ್ಭುತ ಯಶಸ್ಸುಗಳನ್ನು ಪಡಿತಾ ಇರುವಂತಹ ಕನ್ಯಾ ರಾಶಿಯವರಿಗೆ ಈಗ ಆಗಿರುವಂತಹ ಚಂದ್ರಗ್ರಹಣವು ಯಾವ ಪ್ರಭಾವ ನೀಡ್ತಾ ಇದೆ ಅಂತ ನಾವು ಕೆಲವೊಂದು ವಿಷಯಗಳನ್ನು ವಿಶ್ಲೇಷಣೆ ಮಾಡ್ತಾ ಹೋದರೆ, ಮುಖ್ಯವಾಗಿ ಆರನೆಯ ಮನೆ, ಈ ಆರನೇ ಮನೆಯಲ್ಲಿ ಈಗ ಏನಾಗಿದೆ, ಸಪ್ತಮದಲ್ಲಿರುವಂತಹ ಶನಿ ಪರಮಾತ್ಮರು ಕೂಡ ವಕ್ರಗಮನದಿಂದ ಆರನೇ ಮನೆಯಲ್ಲಿ ದೃಷ್ಟಿ ಇದೆ. ಆರನೇ ಮನೆಯಲ್ಲಿ ಶನಿ ಪರಮಾತ್ಮ the best results ಕೊಡ್ತಾರೆ. ಅದೇ ರೀತಿ ಈಗ ಆರನೇ ಋಣ ರೋಗ ಶತ್ರುಸ್ಥಾನ ಅಂತ ಹೇಳ್ತೀವಿ, ಪೀಡೆ ಸ್ಥಾನ ಅಂತ ಹೇಳ್ತೀವಿ, ದುಃಖ ಸ್ಥಾನ ಅಂತ ಹೇಳ್ತೇವೆ, ಶತ್ರುಗಳ ಮೇಲೆ ಮಾಡುವಂತಹ ಒಂದು ಯುದ್ಧ ಸ್ಥಾನ ಅಂತ ಹೇಳ್ತೇವೆ. ಈ ಸ್ಥಾನದ ಮೇಲೆ ರಾಹು ಮತ್ತು ಚಂದ್ರನ ಈ ಗ್ರಹಣ ಪ್ರಭಾವ 3 ತಿಂಗಳ ಕಾಲ ಯಾವ ರೀತಿ ಇರುತ್ತೆ ಅಂತ ಹೇಳಿದ್ರೆ, ಮುಖ್ಯವಾಗಿ ಈ ಆರನೆಯ ಗ್ರಹಣ ಪ್ರಭಾವ ಮುಖಾಂತರ ಇವರಿಗೆ ಇವರ ಜೀವನದಲ್ಲಿ ಮಾಡಿರುವಂತಹ ಕೆಲವೊಂದು ಸಾಲಗಳನ್ನು ತೀರಿಸುವಂತಹ ಒಂದು ಅನುಕೂಲವಾಗಿರುವಂತಹ ಸಮಯ, ಋಣ ಸಮಸ್ಯೆಗಳಿಂದ ಹೊರಗಡೆ ಬರೋದಕ್ಕೆ ಅನುಕೂಲವಾಗಿರುತ್ತೆ ಈ ಸಮಯದಲ್ಲಿ. ಅಂದರೆ ಇಂದಿನ ದಿನಗಳಲ್ಲಿ ಏನಾದರೂ ಹಣಕಾಸಿನ ವಿಷಯಗಳಲ್ಲಾಗಿರ್ಬೋದು, ಇನ್ವೆಸ್ಟ್ಮೆಂಟ್ ಆಗಿರ್ಬೋದು, ಕೆಲವೊಂದು ಮುಖ್ಯ ವಿಷಯಗಳಿಗೋಸ್ಕರ ಸಾಲಗಳು ಮಾಡಿರುವಂತಹ ಸಂದರ್ಭಗಳಲ್ಲಿ ಇವರಿಗೆ ಅದನ್ನು ತೀರಿಸಲು ಬೇಕಾಗಿರುವಂತಹ ಕೆಲವೊಂದು ಅವಕಾಶಗಳಾಗಿರಬಹುದು, ಕೆಲವೊಂದು ಅನುಕೂಲತೆಗಳಿಂದ ಈ ಸಾಲ ಬಾಧೆಯಿಂದ ವಿಮುಕ್ತರಾಗುವಂತಹ ಅವಕಾಶ ಈ ಸಂದರ್ಭದಲ್ಲಿ ಈ ಕನ್ಯಾ ರಾಶಿಯವರಿಗೆ ಗೋಚಾರವಾಗ್ತಾ ಇದೆ. ಕೆಲವೊಂದು ವ್ಯಕ್ತಿಗಳಿಂದ ನಿಜವಾಗಲೂ ಕೂಡ ಇವರು ಎಕ್ಸ್ಪೆಕ್ಟೇ ಮಾಡಿರಲ್ಲ. ಕೆಲವೊಂದು ವ್ಯಕ್ತಿಗಳು ದೇವರ ರೂಪದಲ್ಲಿ, ಅವರು ಮುಖ್ಯವಾಗಿ ಅವರ ಹಿರಿಯ ಅಧಿಕಾರಿಗಳಾಗಿರ್ಬೋದು, ಸನ್ನಿಹಿತರಾಗಿರಬಹುದು, ಅಥವಾ ಅವರ ಫ್ಯಾಮಿಲಿ ಕುಟುಂಬಸ್ಥರಾಗಿರಬಹುದು, ಇವರು ಎಕ್ಸ್ಪೆಕ್ಟೇ ಮಾಡಿರಲ್ಲ. ಋಣ ರೋಗ ಶತ್ರುಸ್ಥಾನ ಅಂತ ಹೇಳ್ತಾ ಇರ್ತೇವೆ. ಇವರ ಕ್ಯಾಲ್ಕುಲೇಷನ್ ಅದೇ ರೀತಿ ಇರುತ್ತೆ. ಇವರನ್ನ ಶತ್ರುಗಳು ಅಂತ ಭಾವಿಸುತ್ತಿರ್ತಾರೆ. ಇವರನ್ನು, ಆ ವ್ಯಕ್ತಿಗಳನ್ನು ಇವರ ಏನೋ ಅದ್ರ ಬಗ್ಗೆ ಯೋಚನೆಯೇ ಮಾಡಿರಲ್ಲ. ಇವರು ಏನೋ ನಮ್ಮ ಮೇಲೆ ಪ್ಲಾನ್ ಆಗ್ತಾ ಇದ್ದಾರೆ, ಸ್ಕೆಚ್ ಆಗ್ತಾ ಇದ್ದಾರೆ ಅನ್ನೋ ರೀತಿಯಲ್ಲಿರುತ್ತೆ. ಅಂದರೆ ಇಲ್ಲಿ ಶತ್ರುಗಳ ಸ್ಥಾನದಲ್ಲಿರುವ ಊಹಿಸಿಕೊಂಡಿರುವಂತಹ ಕೆಲವೊಂದು ವ್ಯಕ್ತಿಗಳು ಭಗವಂತನ ರೂಪದಲ್ಲಿ ಬಂದು ಈ ವ್ಯಕ್ತಿಗಳು ಕೊಡುವಂತಹ ಭರವಸೆಗಳಿಂದ, ಈ ವ್ಯಕ್ತಿಗಳು ನೀಡುವಂತಹ ಸಹಕಾರದಿಂದ, ಈ ವ್ಯಕ್ತಿಗಳು ಮಾಡುವಂತಹ ಅದ್ಭುತವಾಗಿರುವಂತಹ ಫಲ, ಈ ಸಹಾಯದಿಂದ ಈ ಕನ್ಯಾ ರಾಶಿಯವರು ಮುಖ್ಯವಾಗಿ ಕೆಲವೊಂದು ವಿಷಯಗಳಲ್ಲಿ ಅವಕಾಶಗಳನ್ನು ಕೈ ಹಿಡಿದು ಅಂತಹ ಅವಕಾಶಗಳಿಂದ ಅದ್ಭುತವಾಗಿರುವಂತಹ ಯಶಸ್ಸನ್ನು ಪಡೆಯಬಹುದು. ಎಕ್ಸ್ಪೆಕ್ಟೇ ಮಾಡಿರಲ್ಲ ಈ ವ್ಯಕ್ತಿಗಳು ನಮ್ಮ ಜೀವನದಲ್ಲಿ ಈ ರೀತಿ ಹೆಲ್ಪ್ ಮಾಡ್ತಾರೆ, ಈ ರೀತಿ ನಮ್ಮ ಕೈ ಹಿಡಿದು ಮೇಲಕ್ಕೆ ಎತ್ತುತ್ತಾರೆ, ಲಿಫ್ಟ್ ಮಾಡ್ತಾರೆ ಅಂತ ಎಕ್ಸ್ಪೆಕ್ಟ್ ಮಾಡಿರಲ್ಲ. ಅಂತಹ ದೇವರಂಥ ಮನುಷ್ಯರು ಇವರಿಗೆ ತಮ್ಮ ಜೀವನದಲ್ಲಿ ಒಂದು ಲಿಫ್ಟ್ ಕೊಡ್ತಾರೆ, ಒಂದು ಅಂದರೆ ಶತ್ರುಗಳನ್ನುವಂತಹ ವ್ಯಕ್ತಿಗಳು ಮಿತ್ರರಾಗಿ ಪರಿವರ್ತನೆ ಆಗುವುದಕ್ಕೆ, ಶತ್ರುಗಳು ತಮ್ಮ ಗೆಲುವಿನಲ್ಲಿ ಮಿತ್ರಗಳಾಗಿ ಸಹಾಯಕರಾಗಿ ಸಹಾಯ ಮಾಡುವುದಕ್ಕೆ ಈ ಸಂದರ್ಭ ತುಂಬ ಅನುಕೂಲವಾಗಿರುತ್ತೆ. ವಿಪರೀತವಾಗಿರುವಂತಹ ಧನಯೋಗ ಗೋಚಾರವಾಗ್ತಾ ಇದೆ. ಈ ಸಂದರ್ಭದಲ್ಲಿ ಇವರಿಗಿರುವಂತಹ ಅನಾರೋಗ್ಯ ಸಮಸ್ಯೆಗಳು ಬಗೆಹರಿಯುತ್ತೆ. ದೀರ್ಘಕಾಲದಿಂದ ಈ ಬಳಲ್ತಾ ಇರುವಂತಹ ಸಣ್ಣ ಪುಟ್ಟ ಅನಾರೋಗ್ಯ ಸಮಸ್ಯೆಗಳಿಂದ ಬಳಲ್ತಾ ಇರುವಂತಹ ವ್ಯಕ್ತಿಗಳಿಗೆ ಡಯಾಬಿಟಿಕ್ ಆಗಿರ್ಬೋದು, ಅಥವಾ ಈ ಬ್ಲಡ್ ಪ್ರೆಷರ್ ಆಗಿರ್ಬೋದು, ಥೈರಾಯ್ಡ್ ಆಗಿರ್ಬೋದು, PCOD ಇತ್ಯಾದಿ ಸಮಸ್ಯೆಗಳಿಂದ ಬಳಲ್ತಾ ಇರುವಂತಹ ವ್ಯಕ್ತಿಗಳಿಗೆ ಈ ಸಂದರ್ಭದಲ್ಲಿ ಅದಕ್ಕೆ ತಕ್ಕ ಸೂಕ್ತ ಟ್ರೀಟ್ಮೆಂಟ್ ಸಿಗೋದಾಗಿರ್ಬೋದು, ಅಥವಾ ಎಲ್ಲವೂ ಕೂಡ ನಾರ್ಮಲ್ಲಾಗಿ ಆರೋಗ್ಯಕರವಾಗಿ ಎನರ್ಜೆಟಿಕ್ ಆಗಿ ಅವರ ಕೆಲಸಗಳನ್ನು ಮಾಡುವಂತಹ ಸಂದರ್ಭಗಳಾಗಿರ್ಬೋದು. ಕೆಲವೊಂದು ವ್ಯಕ್ತಿಗಳಿಗೆ ಈ ಸಂದರ್ಭದಲ್ಲಿ ಆಗುವ ಕೆಲವೊಂದು ಮೃತ್ಯು ಅಪಮೃತ್ಯು ದೋಷಗಳು ಕೂಡ ನಿವಾರಣೆಯಾಗುವುದಕ್ಕೆ ಈ ಗ್ರಹಣ ಪ್ರಭಾವವು ಕನ್ಯಾ ರಾಶಿಯವರಿಗೆ ಈ ಆರನೇ ಮನೆಯ ಭಾವ ಫಲಗಳನ್ನು ನೀಡ್ತಾ ಇರುತ್ತೆ. ಆದ್ದರಿಂದ ಯಾಕಂದರೆ ಅದೃಷ್ಟ ಅನ್ನೋದು ತುಂಬ ಜನಕ್ಕೆ ನಾವು ಪಡ್ಕೊಂಡು ಬರೋದಲ್ಲ, ಅದು ಆ್ಯಕ್ಚುಲಿ ನಮ್ಮ ಮಾಡಿರುವಂತಹ ಕರ್ಮ ಫಲಗಳ ಮೇಲೆ, ಪೂರ್ವಜನ್ಮದ ಪುಣ್ಯದ ಮೇಲೆ ನಮಗೆ ಜೀವನದಲ್ಲಿ ನಡೀತಾ ಇರುತ್ತೆ. ಆದ್ದರಿಂದ ಈ ಅದೃಷ್ಟ ಅನ್ನೋದು ಈ ಸಂದರ್ಭದಲ್ಲಿ ಬೇರೆ ರಾಶಿಗಳಿಗೆ ಕಂಪೇರ್ ಮಾಡಿದ್ರೆ ಕನ್ಯಾ ರಾಶಿಯವರಿಗೆ ಸ್ವಲ್ಪ ಈ ಅದೃಷ್ಟದ ಪಾಲು ಜಾಸ್ತಿ ಆಗಿರುತ್ತೆ. ನಾನು ಮುಂಚೆ ಹೇಳ್ದಂಗೆ ಇವರು ಶತ್ರುಗಳು ಅಂತ ಭಾವಿಸುವಂತಹ ವ್ಯಕ್ತಿಗಳು ದೇವರ ರೂಪದಲ್ಲಿ, ಮಿತ್ರರ ರೂಪದಲ್ಲಿ ಇವರಿಗೆ ಸಹಕಾರವನ್ನು ನೀಡ್ತಾರೆ. ಋಣ ಸಾಲಗಳು, ಸಾಲ ಬಾಧೆಗಳು, ಋಣ ಸಮಸ್ಯೆಗಳು ಕಮ್ಮಿಯಾಗುತ್ತೆ. ಮನಸ್ಸಲ್ಲಿರುವಂತಹ ಆತಂಕ, ಮನಸ್ಸಲ್ಲಿರುವಂತಹ ದುಃಖ ಕಮ್ಮಿ ಆಗ್ತಾ ಹೋಗುತ್ತೆ. ಮುಖ್ಯವಾಗಿ ಈ ಸಂದರ್ಭದಲ್ಲಿ ಕುಟುಂಬ ಸದಸ್ಯರ ಜೊತೆ ಕುಟುಂಬ ವ್ಯಕ್ತಿಗಳ ಜೊತೆ ಆನಂದದಿಂದ ಸಂತೋಷದಿಂದ ಕಾಲ ಕಳೆಯುವಂತಹ ಅದ್ಭುತವಾಗಿರುವಂತಹ ಅವಕಾಶಗಳಾಗಿರ್ಬೋದು. ಇವರು ಆಚರಿಸ್ತಾ ಇರುವಂತಹ ಸಮಾರಂಭಗಳಾಗಿರ್ಬೋದು, ಹಬ್ಬಗಳಾಗಿರ್ಬೋದು, ತುಂಬ ಅದ್ಭುತ ರೀತಿಯಲ್ಲಿ ಸಡಗರದಿಂದ ಬರುವಂತಹ ದಸರಾ ಆಗಿರ್ಬೋದು, ದೀಪಾವಳಿ ಆಗಿರ್ಬೋದು, ಇವರಿಗೆ ಸಾಕಷ್ಟು ಆನಂದವನ್ನು ತಂದು ಕೊಡ್ತಾ ಇರುತ್ತೆ ಇವರ ಜೀವನದಲ್ಲಿ, ಕನ್ಯಾ ರಾಶಿಯವರ ಜೀವನದಲ್ಲಿ. ಈ ಸಂದರ್ಭದಲ್ಲಿ ಮುಖ್ಯವಾಗಿ ಸಂಗಾತಿಯಿಂದ, ಅದು ಗಂಡೆಯಿಂದ ಹೆಂಡತಿಗಾಗಿರ್ಬೋದು, ಹೆಂಡತಿಯಿಂದ ಗಂಡಗಾಗಿರ್ಬೋದು, ಆಪ್ತರಿಂದ ಆಗಿರ್ಬೋದು, ಕೆಲವೊಂದು ಹಣಕಾಸಿನ ಅಥವಾ ಕೆಲವೊಂದು ಆಕಸ್ಮಿಕವಾಗಿ ಈ ಆಸ್ತಿಗಳ ರೂಪದಲ್ಲಿ, ಅದು ಸ್ಥಿರಾಸ್ತಿ ಆಗಿರ್ಬೋದು, ಚರಾಸ್ತಿ ಆಗಿರ್ಬೋದು, ಇವರಿಗೆ ಅಂದರೆ ಅನುಕೂಲವಾಗಿ ಸಿದ್ಧಿಯಾಗುವಂತಹ ಸಂದರ್ಭಗಳನ್ನು ನಾವು ನೋಡಬಹುದು. ಈ ಅಣ್ಣ ತಮ್ಮಂದರ ಮುಖಾಂತರ ಎಷ್ಟೋ ದಿನಗಳಿಂದ ಈ ಆಸ್ತಿಗಳ ವಿಷಯಗಳಲ್ಲಿ, ಹಣಕಾಸಿನ ವಿಷಯಗಳಲ್ಲಿ ದೂರ ಆಗಿರುವಂತಹ ಒಡ ಹುಟ್ಟಿದವರು ಅಣ್ಣ ತಮ್ಮಂದರು ಮತ್ತೆ ಒಂದಾಗಿ ಪ್ರೀತಿ ವಾತ್ಸಲ್ಯದಿಂದ ಕೆಲವೊಂದು ಸಮಾರಂಭಗಳಲ್ಲಿ ಪಾಲ್ಗೊಳ್ಳುವುದು, ಈ ವಿಷಯಗಳೆಲ್ಲವೂ ಕೂಡ ಕನ್ಯಾ ರಾಶಿಯವರಿಗೆ ಒಂದು ರೀತಿ ಅದ್ಭುತವಾಗಿರುವಂಥ ಸಂತೋಷ ಯೋಗವನ್ನು ನೀಡ್ತಾ ಇರುತ್ತೆ. ಕೋರ್ಟು ಕೇಸು ಸಮಸ್ಯೆಗಳಿದ್ರೂ ಕೂಡ ಇನ್ನು ಬೇಡ, ಯಾಕಂದರೆ ತುಂಬ ದಿನಗಳು ವೇಸ್ಟ್ ಮಾಡ್ಕೊಂಡಿದ್ದೇವೆ, ರಾಜಿ ಮಾಡ್ಕೊಳ್ಳೋಣ, ಸೆಟ್ಲ್ಮೆಂಟ್ ಮಾಡ್ಕೊಳ್ಳೋಣ. ಒಬ್ಬ ವ್ಯಕ್ತಿ, ಅದೇ ಹೇಳಿದ್ದೀನಲ್ಲ, ಆ ವ್ಯಕ್ತಿಯ ಮುಖಾಂತರ ಮೀಡಿಯೇಷನ್ ಮಾಡುವಂತಹ ಮುಖಾಂತರ ಈ ರಾಜಿ ಮಾರ್ಗದಿಂದ ಹೇಳ್ತಾರೆ ನಿಮಗೂ, ಯಾಕಪ್ಪ ಅಣ್ಣ ತಮ್ಮಂದ್ರು ನೀವು ಈ ರೀತಿ ಕೋರ್ಟು ಕೇಸು ಅಂತ ಹೇಳ್ತಿದ್ರೆ ಹಣ ನಷ್ಟ ಮಾಡ್ಕೊಳ್ತೀರಾ, ಮತ್ತೊಂದು ಮಾಡ್ಕೊಳ್ತೀರಾ, ಆದ್ದರಿಂದ ಬೇಡ, ಕೂತ್ಕೊಂಡು ಪರಿಷ್ಕಾರ ಮಾಡಿಕೊಂಡು ಅಂತ ಹೇಳಿಬಿಟ್ಟು ಆ ವ್ಯಕ್ತಿ ಆಗಮನ ಆಗ್ತಾರೆ. ಆ ವ್ಯಕ್ತಿಯ ಸಹಕಾರದಿಂದ, ಮೀಡಿಯೇಷನ್ನಿಂದ ನಿಮ್ಮ ಆಸ್ತಿ ವಿವಾದಗಳಾಗಿರ್ಬೋದು, ಸಮಸ್ಯೆಗಳಾಗಿರ್ಬೋದು ಬಗೆಹರಿಯೋದಕ್ಕೆ, ಮತ್ತೆ ಒಟ್ಟಾಗಿ ನಿಮ್ಮ ಜೀವನವನ್ನು ಮಾಡುವುದಕ್ಕೆ ಅನುಕೂಲವಾಗಿರುತ್ತೆ. ಆದಾಯವನ್ನು ಬೆಳೆಸುವಂತಹ ಅವಕಾಶಗಳು ಕೂಡ ಸಿಗುತ್ತೆ. ಇನ್ನು ಮುಖ್ಯವಾಗಿ ಈ ವ್ಯಾಪಾರ ವಿಷಯಗಳಲ್ಲಿ ನಿಮ್ಮ ವ್ಯಾಪಾರವನ್ನು ವಿಸ್ತರಣೆ ಮಾಡೋದಕ್ಕೆ, ಮತ್ತು ಈಗ ನಿಮಗೆ ಯಾವ ರೀತಿ ಇರುತ್ತಂದರೆ, ನೀವು ವ್ಯಾಪಾರ ಮಾಡ್ತಾ ಇರ್ತೀರ ಒಂದು ಸ್ಥಳದಲ್ಲಿ ತುಂಬ ದಿನಗಳ ವರ್ಷಗಳ ಕಾಲ ಮಾಡ್ತಾ ಇರ್ತೀರ. ಬಟ್ ಈ ಸಂದರ್ಭದಲ್ಲಿ ನಿಮ್ಮ ಎಕ್ಸ್ಪ್ಯಾನ್ಷನಲ್ಲಿ ಭಾಗವಾಗಿ ಬೇರೆ ಪ್ರದೇಶಗಳಲ್ಲಿ, ಬೇರೆ ನಗರಗಳಲ್ಲಿ ನೀವು ಏನಾದರೂ ಒಂದು ವ್ಯಾಪಾರ ಆರಂಭ ಮಾಡಬೇಕು ಅನ್ನುವಂತಹ ಸಂದರ್ಭಗಳಲ್ಲಿ ಇಲ್ಲಿ ಮಾಡೋದು ಲಾಭಗಳಿಗಿನ್ನ ಹೊರಗಡೆ ಬರುವಂತಹ ಲಾಭಗಳು ಅದ್ಭುತ ರೀತಿಯಲ್ಲಿ ಲಾಭದಾಯಕವಾಗಿರುತ್ತೆ. ಇನ್ನು ಅದೇ ರೀತಿ ಉದ್ಯೋಗ ವ್ಯಕ್ತಿಗಳಿಗೆ ಸ್ಥಾನಚಲನ ಅನ್ನೋದು, ಅದು ವರ್ಗಾವಣೆ ಮುಖಾಂತರ ಆಗಿರ್ಬೋದು, ಅಥವಾ ಇತರ ನಗರಗಳಲ್ಲಿ ಉದ್ಯೋಗ ಅವಕಾಶಗಳು ಬರೋದಾಗಿರ್ಬೋದು, ಪ್ರಮೋಷನ್ಸ್ ಬರುವಾಗ ಆಗಿರ್ಬೋದು, ಗೃಹ ನಿರ್ಮಾಣ ಮಾಡೋದಕ್ಕೆ, ಪ್ರತಿಯೊಂದು ವಿಷಯದಲ್ಲಿ ಈ ಚಂದ್ರಗ್ರಹಣ ಪ್ರಭಾವ ಕನ್ಯಾ ರಾಶಿಯವರಿಗೆ ಎಲ್ಲ ರೀತಿಯಲ್ಲಿ ಅನುಕೂಲವಾಗಿರುತ್ತೆ. ಆದ್ದರಿಂದ ನೀವು ತಪ್ಪದೇ ಶನಿವಾರದಂದು ಶ್ರೀ ಪರಮೇಶ್ವರನಿಗೆ ಅಭಿಷೇಕವನ್ನು ಮಾಡಿಸುವುದಾಗಿರ್ಬೋದು, ಹಾಲು, ತುಪ್ಪ, ಮೊಸರು ಇತ್ಯಾದಿ ವಿಷಯಗಳನ್ನು ದಾನ ಮಾಡುವುದಾಗಿರಬಹುದು, ಅಕ್ಕಿಯನ್ನು ಅನ್ನದಾನ ದೇವಸ್ಥಾನಗಳಿಗೆ ಅನ್ನದಾನ ಮಾಡುವುದಕ್ಕೆ ಅಥವಾ ಬಡವರಿಗೆ ಅನ್ನದಾನವನ್ನು ಮಾಡುವುದರಿಂದ ಮತ್ತಷ್ಟು ಶುಭ ಫಲಗಳನ್ನು ಪಡೆಯಬಹುದು ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಮತ್ತೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನಾಂ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜಯ ಶ್ರೀ.